ಹಲೋ ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತಿನ ಈ ಒಂದು ವಿಡಿಯೋ ಅಥವಾ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಈ ಒಂದು ತಂಬಿಲ ಮತ್ತು ಟೈಟಲ್ ಮುಖಾಂತರ ನಿಮ್ಗೊಂದು ಡೌಟ್ ಬರ್ತಾ ಇರ್ಬೋದು, ಏನಪ್ಪಾ ಸಮೀರ್ ಅವರು ಬಿಜಾಪುರ ಒಳಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಯಾರ, ಇದು ಈಗ ಪ್ರೆಸೆಂಟಾಗಿ ಬೆಲ್ಗಾಮ್ ಒಳಗಿಂದ ಹಾಕತ್ತಾರ ಅಂತೇಳಿ ನಿಮ್ಗೆ ಡೌಟ್ ಬರ್ತಾ ಇರ್ಬೋದು. ಮತ್ತು ಈ ಒಂದು ವಿಡಿಯೋ ನಾವು ಅವರು ಯಾವಾಗ ಕ್ಯಾಪ್ಚರ್ ಮಾಡಿದ್ರು ಅಂಥೇಳಿ ನಿಮ್ಗೆ ಡೌಟ್ ಬರ್ತಾ ಇರ್ಬೋದು. ನೀವು ಏನು ಡೌಟ್ ಪಡತ್ತಿಲ್ಲ ಫ್ರೆಂಡ್ಸ್, ಅದು ನಿಮ್ದು ಕರೆಕ್ಟ್ ಐತಿ, ಡೌಟ್ ಪಡೋದು ಕರೆಕ್ಟ್ ಐತಿ. ಏನಪ್ಪ ಸಮೀರ್ ಯಾವಾಗ ಹೋದ್ರು, ಯಾಕಂದ್ರೆ ಬಿಜಾಪುರದಿಂದ ಬೆಲ್ಗಾಮ್ಗೆ ಹೋಗ್ಬೇಕಂದ್ರೆ 4ರಿಂದ 5 ತಾಸು ಬೇಕು. ಇಲ್ಲಿ ಬಿಜಾಪುರ್ನಾಗಿನ ಫಂಕ್ಷನ್ ಮುಗಿಸ್ಕೊಂಡ್ರು ಮತ್ತು ಅಲ್ಲಿ ಬೆಲ್ಗಾಮ್ ಒಳಗಿಂದ ಫಂಕ್ಷನ್ ಯಾವಾಗ ಮುಗಿಸ್ಕೊಂಡ್ರು ಅಂತೇಳಿ ನಿಮಗೆ ಡೌಟ್ ಬರ್ತಾ ಇರ್ಬೋದು. ಇಲ್ಲ ಫ್ರೆಂಡ್ಸ, ಹಾಗೇನಿಲ್ಲ. ನಮ್ಮ ಫ್ರೆಂಡ್ ಅದಾರ ಒಬ್ಬರು ಬೆಲ್ಗಾಮ್ ಒಳಗೆ, ಅವರು ಸಬ್ಸ್ಕ್ರೈಬರ್ನು ಕೂಡ ಹೌದು. ಅವರು ನನಗೋಸ್ಕರ ಅಂತೇಳಿ ಖಾಸ್ ಆ ಒಂದು ಬೆಲ್ಗಾಮ್ ಒಳಗಿಂದ ಏನು 78ನೇ ಸ್ವಾತಂತ್ರ್ಯ ದಿನಾಚರಣೆ ಏನು ನಡೀತಲ್ಲ, ಅದ್ರದ್ದೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿ ನಮ್ಗೆ ಕಳಿಸಿದ್ರು. ಇಲ್ಲ ನೀವು ಒಂದು ಇದನ್ನು ಬ್ಲಾಗ್ ಒಳಗೆ ಹಾಕಿ ನಂಗೆ ತೋರಿಸ್ರಿ ಎಲ್ಲರಿಗೆ, ಯಾಕಂದ್ರೆ ನೀವು ಬ್ಲಾಗ್ ಎಲ್ಲ ಚಲೋ ಮಾಡ್ತೀರ ಅಂತೇಳಿ ಹೇಳಿದರು. ಅದ್ರ ಸಂಬಂಧ ಆಯ್ತು ಹೇಳ್ರಿ, ನೀವು ಕಳಿಸ್ರಿ ಅಂತೇಳಿ ಹೇಳಿದರು. ಹೀಗಾಗಿ ಈ ರೀತಿ ನಾನು ಏನೈತಿ ಈ ಒಂದು ಬೆಲ್ಗಾಮ ಜಿಲ್ಲೆಯ ಒಂದು ಸ್ವತಂತ್ರ ದಿನಾಚರಣೆಯ ವಿಡಿಯೋ ಏನೈತಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಏನು ನೋಡಿ, ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಈ ಒಂದು ವಿಡಿಯೋ ಅವರು ಕಳಿಸಿದ್ದಾರೆ, ಫುಲ್ ಅಂದ್ರೆ ಫುಲ್ ಲಾಂಗ್ ಆಗೈತಿ, ಎಷ್ಟು ಒಂದು ತಾಸಿನ ವಿಡಿಯೋ ಐತಿ. ಅದನ್ನು ನಾನು ಏನು ಮಾಡತ್ತೀನಿ ಇಲ್ಲಿ ಪಾರ್ಟ್ ವೈಸ್ ಆಗಿ, ಪಾರ್ಟ್ 1 ಪಾರ್ಟ್ 2 ಈ ರೀತಿಯಾಗಿ ನಾನು ನಿಮಗೆ ಈ ಒಂದು ಏನು 78ನೇ ಸ್ವಾತಂತ್ರ್ಯ ದಿನಾಚರಣೆ ಏನು ಬೆಲ್ಗಾಮ್ ಒಳಗೆ ನಡೀತಲ್ಲ, ಅದನ್ನು ನಾನು ನಿಮ್ಗೆ ಪಾರ್ಟ್ ವೈಸ್ ಆಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಪಾರ್ಟ್ ಒಳಗೆ ಏನಪ್ಪ ಅಂತಂದ್ರೆ ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಪಥಸಂಚಲನೆ ಕಾರ್ಯಕ್ರಮದ ಬಗ್ಗೆ ತೋರಿಸ್ತೀನಿ. ಸೆಕೆಂಡ್ ಒನ್, ಅಲ್ಲಿ ಒಂದು ಆ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರು ಸ್ವತಂತ್ರದ ಕುರಿತು ಮತ್ತು ಹಾಗೂ ತಮ್ಮ ಜಿಲ್ಲೆಯ ಅಭಿವೃದ್ಧಿ ಹಾಗೂ ಅವರ ಒಂದು ಏನು ಅವರು ಯಾವ ಇಲಾಖೆಗೆ ಸಂಬಂಧಪಟ್ಟ ಒಂದು ಅವ್ರು ಏನು ಅದಾರಲ್ಲ ಅದ್ರ ರಿಲೇಟೆಡ್ ಏನು ಭಾಷಣ ಮಾಡ್ಯಾರಲ್ಲ, ಅದು ಸೆಕೆಂಡ್ ಪಾರ್ಟ್ ಒಳಗೆ ಅದ್ರದ್ದೊಂದು ಭಾಷಣದ ವಿಡಿಯೋ ಬರ್ತದ. ಮತ್ತು ನೆಕ್ಸ್ಟ್ ಥರ್ಡ್ ಪಾರ್ಟ್ ಒಳಗೆ ಏನೈತಿ, ಈಗ ಇದು ನಮ್ದು ಕ್ರೀಡೆ, ಸಾಹಿತ್ಯ ಹಾಗೂ ಇನ್ನಿತರ ಕ್ಷೇತ್ರದಲ್ಲಿ ಏನು ಅವ್ರ ಹೆಸರು ಗಳಿಸ್ಯಾರಲ್ಲ ಅವರಿಗೆ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಅಂತೇಳಿ ಇಟ್ಕೊಂಡ್ರೆ, ಆ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಏನೈತಿ ಆ ಒಂದು ಪಾರ್ಟ್ 3 ಒಳಗೆ ಏನೈತಿ ತೋರಿಸ್ತಾ ಇದ್ದೀನಿ. ಪಾರ್ಟ್ 3 ಏನಿದು ಬಹುಮಾನ ವಿತರಣೆ ಕಾರ್ಯಕ್ರಮ ಎಂಡ್ ಆಗೋಣ ನಮ್ಮ ವಿಡಿಯೋ ಏನೈತಿ ಇದು ಎಂಡ್ ಆಗ್ತದ. ಈಗ ನೀವು ಪಾರ್ಟ್ 1 ಒಳಗೆ ಏನೈತಿ ಈ ಒಂದು ಕಂಟಿನ್ಯೂ ಆಗಿ ನೋಡ್ರಿ. ಈಗೇನು ಇದು ಹೇಳತ್ತಿಲ್ಲ, ಇದು ಕಂಟಿನ್ಯೂ ಪಾರ್ಟ್ 1 ಒಳಗೆ ಕಂಟಿನ್ಯೂ ಆಗ್ತದ ನೋಡ್ರಿ. Okay friends, thank you.
ತದನಂತರ ರಾಷ್ಟ್ರಧ್ವಜಾರೋಹಣ ರಾಷ್ಟ್ರಗೀತೆಯೊಂದಿಗೆ ಆಗ್ತದೆ.
ಪರೇಡ್ ರಾಷ್ಟ್ರೀಯ ವಂದನಾ ಶಸ್ತ್ರ. ಪರೇಡ್
ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು.
ಶಸ್ತ್ರ. ಪರೇಡ್ ಚಲೋ ಶಸ್ತ್ರ.
ಇದೀಗ ಪರೇಡ್ ಪರಿವೀಕ್ಷಣೆಗಾಗಿ parade commander Shri A S Varad RPI DR ಬೆಳಗಾವಿರವರು ಗೌರವಾನ್ವಿತ ಮುಖ್ಯ ಅತಿಥಿಗಳನ್ನ ವಿನಂತಿಸಲು ಮುಖ್ಯ ವೇದಿಕೆಡೆಗೆ ಆಗಮಿಸಿದ್ದಾರೆ. ಶಿಸ್ತಿನ ಹೆಜ್ಜೆಗಳೊಂದಿಗೆ ಆಗಮಿಸುತ್ತಿರುವ parade commander Shri A S Varad RPI DR ಬೆಳಗಾವಿರವರು. ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರವರನ್ನ ಪರೇಡ್ ಕಮಾಂಡರ್ ಎ ಎಸ್ ವಾರದರವರು ತೆರೆದ ಜೀಪಿನಲ್ಲಿ ಕರೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಬೆಳಗಾವಿಯ ಉತ್ತರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ರಾಜು ಆಸಿಫ್ ಸೇಠ್ ಅವರನ್ನು ಕೂಡ ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಪರೇಡ್ ಪರಿವೀಕ್ಷಣೆಗಾಗಿ ಪ್ರೇರಣಾತ್ಮಕವಾಗಿ ಸಾಗುತ್ತಲಿದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಾಹನ. ಪುಷ್ಪಾಲಂಕೃತ ತೆರೆದ ಜೀಪ್ನಲ್ಲಿ ವೀಕ್ಷಿಸಿ ಪ್ರೋತ್ಸಾಹಿಸಲಿದ್ದಾರೆ ಎಲ್ಲ ಪ್ಲಾಟೂನ್ಗಳನ್ನು. ಕೆಲವೇ ಹೊತ್ತಿನಲ್ಲಿ ಪ್ರಾರಂಭವಾಗಲಿದೆ ಪಥಸಂಚಲನ. ಅನಾವರಣಗೊಳ್ಳಲಿದೆ ಬೆಳಗಾವಿ ಜಿಲ್ಲಾಡಳಿತದ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಕ್ಷಣ. ಪಥಸಂಚಲನ ವೀಕ್ಷಣೆಗೆ ಕಾತರದಿಂದ ಕಾಯುತ್ತದೆ ನಮ್ಮ ನಿಮ್ಮೆಲ್ಲರ ಮನ. ಸದಾ ನಮ್ಮಲ್ಲಿ ಮೊಳಗಲಿ ದೇಶಭಕ್ತಿಯ ಪನ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶ್ರೀ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ IPS, ಮಾನ್ಯ ಪೊಲೀಸ್ ಆಯುಕ್ತರಾದಿಯಾಗಿ ಸರ್ವರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ.
ಟಿಆರ್ ಬೆಳಗಾವಿ ಜಿಲ್ಲೆ ತುಕಡಿ, ಹಿಂಭಾಗದಲ್ಲಿ ಭಾರತ್ ಸೇವಾದಳ SLVK ಪ್ರೌಢಶಾಲೆ. ಸಿಆರ್ ಬೆಳಗಾವಿ ನಗರ ತುಕಡಿ, ಹಿಂಭಾಗದಲ್ಲಿ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ತುಕಡಿ. ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಜೈನ್ ಹೆರಿಟೇಜ್ ಸ್ಕೂಲ್ ಬೆಳಗಾವಿ. ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಡಿಪಿ ಶಾಲೆ ಗೋವಾಸ್. ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ, ಹಿಂಭಾಗದಲ್ಲಿ ಸರ್ಕಾರಿ ಉರ್ದು ಬಾಲಕಿಯರ ಪ್ರೌಢಶಾಲೆ ಕಂಜರ್ಗಲ್ಲಿ. ಪೊಲೀಸ್ ಬ್ಯಾಂಡ್ ತಂಡ ಸುಶ್ರಾವ್ಯವಾಗಿ ವಾದ್ಯವನ್ನು ಮೊಳಗಿಸ್ತಾ ಇದೆ. ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ, ಹಿಂಭಾಗದಲ್ಲಿ ಶರ್ಮನ್ ಕನ್ನಡ ಮಾಧ್ಯಮ ಶಾಲೆ ಬೆಳಗಾವಿ. ಗೃಹ ರಕ್ಷಕ ದಳ ತುಕಡಿ, ಹಿಂಭಾಗದಲ್ಲಿ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ಶಾಲೆ. ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ, ಹಿಂಭಾಗದಲ್ಲಿ ಬೆಳಗಾವಿ ಪಬ್ಲಿಕ್ ಸ್ಕೂಲ್ ಸಿಂದೋಳಿ. ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ, ಹಿಂಭಾಗದಲ್ಲಿ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ. 26ನೇ battalion NCC senior boys and girls, ಹಿಂಭಾಗದಲ್ಲಿ ಭಾರತ್ ಸೇವಾದಳ ಮಹಿಳಾ ವಿದ್ಯಾಲಯ ಬೆಳಗಾವಿ. 25ನೇ battalion NCC senior boys and girls, ಹಿಂಭಾಗದಲ್ಲಿ ಗರ್ಲ್ಸ್ ಗೈಡ್ ಮಹಿಳಾ ವಿದ್ಯಾಲಯ ಬೆಳಗಾವಿ ಹಾಗೂ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ.
ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನು ಮುಗಿಸಿ ನೆರೆದ ಸಾರ್ವಜನಿಕರತ್ತ, ಮುದ್ದು ಮಕ್ಕಳತ್ತ ಪ್ರೀತಿಯ ಅಭಿಮಾನದ ಹಸ್ತಲಾಘವವನ್ನು ತೋರಿಸುತ್ತಾ ಮುಖ್ಯ ವೇದಿಕೆಡೆಗೆ ಗೌರವಾನ್ವಿತ ಮುಖ್ಯ ಅತಿಥಿಗಳು ಮರಳಿ ಆಗಮಿಸ್ತಾ ಇದ್ದಾರೆ.
ಅದೆಷ್ಟು ಸುಂದರವಾಗಿದೆ ಈ ಜಿಲ್ಲಾ ಕ್ರೀಡಾಂಗಣ. ಮುಖ್ಯ ಅತಿಥಿಗಳ ಪರಿವೀಕ್ಷಣೆ ನಮ್ಮ ಕಣ್ಮನಗಳಲ್ಲಿ ಉಂಟು ಮಾಡಿದೆ ಹಬ್ಬದ ವಾತಾವರಣ. ಪುಷ್ಪ ಅಲಂಕಾರಗಳಿಂದ ಕಂಗೊಳಿಸುತ್ತಿದೆ ಪರಿವೀಕ್ಷಣಾ ವಾಹನ. ಮುಖ್ಯ ಅತಿಥಿಗಳೊಂದಿಗೆ ನಾವೆಲ್ಲರೂ ಕೆಲವೇ ಕ್ಷಣಗಳಲ್ಲಿ ವೀಕ್ಷಿಸೋಣ ಪಥಸಂಚಲನ. KSRPC, CR, DR, police band ತಂಡದ ವಾದ್ಯ ಸಂಗೀತ ಮೇಳೈಸುವ ಕ್ಷಣ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಶ್ರೀ ರೋಹನ್ ಜಗದೀಶ್, ಶ್ರೀ ರಮೇಶ್ ಬೋರ್ಗಾಮಿ, ನಿರಂಜನ್ ರಾಜ ಅರಸ್ ಅಧಿಕಾರಿಗಳಾದಿಯಾಗಿ ಸರ್ವರನ್ನು ಕೂಡ ಸ್ವಾಗತಿಸುತ್ತಾ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿ ಮುಖ್ಯ ವೇದಿಕೆಯತ್ತ ಗೌರವಾನ್ವಿತ ಅತಿಥಿಗಳು ಆಗಮಿಸ್ತಾ ಇದ್ದಾರೆ.
ಇದೀಗ ಪಥಸಂಚಲನಕ್ಕಾಗಿ ಮಾನ್ಯ ಮುಖ್ಯ ಅತಿಥಿಗಳಿಂದ ಅನುಮತಿ.
ಮುಖ್ಯ ಅತಿಥಿಗಳಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನ ಪಡೆದಿರುವ ಪರೇಡ್ ಕಮಾಂಡರ್ ಶ್ರೀ ಎ ಎಸ್ ವಾರದ್ ರವರು ಶಿಸ್ತಿನ ಹೆಜ್ಜೆಗಳೊಂದಿಗೆ ತಮ್ಮ ಮೂಲ ಸ್ಥಳದತ್ತ ಮುಂದೆ ಸಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅತ್ಯಂತ ಆಕರ್ಷಕ ಪಥಸಂಚಲನ ನಮ್ಮ ನಿಮ್ಮೆಲ್ಲರ ಮನ ಸೂರೆಗೊಳ್ಳಲಿದೆ.
ಪರೇಡ್ ನಿಕಟ ಕ್ರಮ. ಪರೇಡ್ ಭುಜ ಶಸ್ತ್ರ. ಪರೇಡ್ ಮಾರ್ಗವಾಗಿ ಮೂರರಲ್ಲಿ ಮೂರಂತೆ ಬಲಕ್ಕೆ ತಿರುಗಿ. ಪರೇಡ್ ಎಡದಿಂದ ಶೀಘ್ರ ನಡೆ.
Shri S Y Patil, DCP CR Belagavi ನಗರರವರು ಕಳೆದ 3 ದಿನಗಳಿಂದ ಎಲ್ಲ ತುಕಡಿಗಳಿಗೂ ಹಾಗೂ ಶಾಲಾ ತಂಡಗಳಿಗೂ ಉತ್ತಮ ರೀತಿಯಲ್ಲಿ ಪೂರ್ವಾಭ್ಯಾಸವನ್ನು ಮಾಡಿಸಿ ಅಂತಿಮ ಕವಾಯತ್ಗಾಗಿ ತುಕಡಿಗಳನ್ನು ಸಜ್ಜುಗೊಳಿಸಲು ಸಾಕಷ್ಟು ಶ್ರಮಿಸಿದ್ದಾರೆ. ಪರೇಡ್ ಕಮಾಂಡರ್ ಅವರ ಬಗ್ಗೆ ಮಾಹಿತಿ: ಅಡಿವೆಪ್ಪ ಸುಭಾಷ್ ವಾರದ್, ದಿನಾಂಕ 8-10-1985ರಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದಲ್ಲಿ ಜನಿಸಿದ್ದಾರೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನ ಮರೇಗುದ್ದಿ ಗ್ರಾಮದಲ್ಲಿ, ಪದವಿ ಶಿಕ್ಷಣವನ್ನ ಬಿಎಲ್ಡಿಇ ಕಾಲೇಜಿನಲ್ಲಿ ಪೂರೈಸಿ ಎಂಎ ಅರ್ಥಶಾಸ್ತ್ರವನ್ನ ಪದವಿಯನ್ನು ಪಡೆದಿದ್ದಾರೆ. ಸೇವೆಗೆ ಡಿಸೆಂಬರ್ 2008ರಂದು ಸೇರಿದ್ದು, ಪೊಲೀಸ್ ಮಹಾವಿದ್ಯಾಲಯ ನಾಗೇನಹಳ್ಳಿ ಕಲಬುರಗಿಯಲ್ಲಿ ತರಬೇತಿಯನ್ನು ಪಡೆದುಕೊಂಡಿರ್ತಾರೆ. 2015ರಲ್ಲಿ ಸಶಸ್ತ್ರ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮುಂಬಡ್ತಿಯನ್ನ ಮಾನ್ಯರು ಪಡೆದಿದ್ದಾರೆ.
ಎರಡನೇ ಪರೇಡ್ ಕಮಾಂಡರ್ ಇಮ್ತಿಯಾಜ್ ದಕ್ನೀರ್ ಅವರು ಮಾರ್ಚ್ 15, 2018ರಂದು ಸೇವೆಗೆ ಸೇರಿ ಪೊಲೀಸ್ ಮಹಾವಿದ್ಯಾಲಯ ನಾಗೇನಹಳ್ಳಿ ಕಲಬುರಗಿಯಲ್ಲಿ ಪೂರ್ಣಗೊಳಿಸಿ ಇದೀಗ ಡಿಆರ್ ಬೆಳಗಾವಿಯಲ್ಲಿ ಸಶಸ್ತ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದು, ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಈ ಆಕರ್ಷಕ ಪಥಸಂಚಲನಕ್ಕೆ ತರಬೇತಿ ಮತ್ತು ಉಸ್ತುವಾರಿಯನ್ನ ಕಳೆದೊಂದು ವಾರದಿಂದ ಪೂರ್ಣಗೊಳಿಸಿರುವ ಶ್ರೀ SY Patil DCP CR ಬೆಳಗಾವಿರವರ ಪ್ರೀತಿಯ ಪ್ರೋತ್ಸಾಹವನ್ನ ತುಂಬಾ ಆತ್ಮೀಯವಾಗಿ ಮತ್ತೊಮ್ಮೆ ನಾವು ಇಲ್ಲಿ ಸ್ಮರಿಸಿಕೊಳ್ತಾ ಇದ್ದೇವೆ.
ಸ್ಕೂಲ್ಗಳು ಈಗ ಬರ್ತಾರೆ ನೋಡ್ರಿ ಸರ್. ಇಲ್ಲಿ ಕ್ಲಿಯರ್ ಸ್ಕೂಲ್ಗಳು ಮಾತ್ರ ಈಗ ಬರ್ತಾರೆ. ಇವೆರಡ ಚೇಂಜ್ ಆಗ್ಯಾವ.
ಕವಾಯತ್ ಕಮಾಂಡರ್ ಶ್ರೀ AS Varad RPI DR Belagavi ನೇತೃತ್ವದ ಸಹಾಯಕ ಕಮಾಂಡರ್ ಇಮ್ತಿಯಾಜ್ ದಕ್ನಿ ಅವರ ಸಹಾಯಕ ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಹೆಜ್ಜೆಯ ಪಥಸಂಚಲನದೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
ರಾಹುಲ್ ಪುರಾಣಿಕ್ RSI ನೇತೃತ್ವದ DR Belagavi ಜಿಲ್ಲೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸ್ತಾ ಸಾಗ್ತಾ ಇದೆ.
ಶ್ರೀ ಸಂಗಮೇಶ್ ಆನಿ RSI CR Belagavi ನಗರ ತುಕಡಿ ಗೌರವಾನ್ವಿತ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗ್ತಾ ಇದೆ.
ಶ್ರೀ ಸಂತೋಷ್ ದಳವಾಯಿ PSI Tilakwadi ಠಾಣೆ L&O ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿ ಗೌರವವಂದನೆ ಸಲ್ಲಿಸ್ತಾ ಸಾಗ್ತಾ ಇದೆ.
ತ್ರಿವೇಣಿ ನಾಟಿಕರ್ PSI ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲಾ ತಂಡವನ್ನ ಮುಂದೆ ನಡೆಸ್ತಾ ಇದ್ದಾರೆ. ನಿಮ್ಮ ಪ್ರೋತ್ಸಾಹದಾಯಕ ಚಪ್ಪಾಳೆಯನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಲಕ್ಷ್ಮಣ್ GR special RSI ನೇತೃತ್ವದ KSRP ಎರಡನೇ ಪಡೆ ಪುರುಷ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸ್ತಾ ಶಿಸ್ತುಬದ್ಧ ಸಿದ್ಧತೆಯಿಂದ ಸಾಗ್ತಾ ಇದೆ.
ಚಾಂದ್ಬಿ ಗಂಗಾವತಿ PSI ರವರು KSRP ಎರಡನೇ ಬಡೆ ಮಹಿಳಾ ತುಕಡಿಯನ್ನ ಮುಂದೆ ನಡೆಸ್ತಾ ಇದ್ದಾರೆ. ಶಿಸ್ತಿನ ಹೆಜ್ಜೆಗಳೊಂದಿಗೆ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ತಂಡ ಮುಂದೆ ಸಾಗ್ತಾ ಇದೆ.
AB ಸಿಂಗಯ್ಯನವರ್ PLC ನೇತೃತ್ವದ ಗೃಹ ರಕ್ಷಕ ದಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸ್ತಾ ಅತ್ಯಾಕರ್ಷಕ ಪಥಸಂಚಲನದೊಂದಿಗೆ ಸಾಗ್ತಾ ಇದೆ.
ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ ಪುಷ್ಪಾ ಗಡಾದಿ ಎಸ್ಐಆರ್ ಅವರ ನೇತೃತ್ವದಲ್ಲಿ ಶಿಸ್ತಿನ ಹೆಜ್ಜೆಗಳೊಂದಿಗೆ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಅನುರಾಗ್ ಬಿಎಲ್ ನೇತೃತ್ವದ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳ ಗೌರವವನ್ನು ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥಸಂಚಲನದಿಂದ ಸಾಗ್ತಾ ಇದೆ.
ಲಕ್ಷ್ಮಣ್ ಪಾಟೀಲ್ 26ನೇ battalion NCC senior boys and girls ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಮುಜಿಬುಲ್ ಎಂ ಪತ್ತಾರ್ ನೇತೃತ್ವದ 25ನೇ battalion NCC senior and boys girls ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದೊಂದಿಗೆ ಸಾಗ್ತಾ ಇದೆ.
ಭಾರತ್ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ ಬೆಳಗಾವಿ ಗ್ರಾಮೀಣದ ಅಗಸ್ಗಾ ಗ್ರಾಮದ ಈ ಹೆಮ್ಮೆಯ ತಂಡ ಎಂದಿನಂತೆ ಕರುಣಾನಾಯಕ್ ನೇತೃತ್ವದಲ್ಲಿ ಶಿಸ್ತಿನ ಹೆಜ್ಜೆಗಳೊಂದಿಗೆ ಬೆಳಗಾವಿ ಗ್ರಾಮೀಣದ ಅಗಸಗಾ ತಂಡ ಜೋರು ಚಪ್ಪಾಳೆಯೊಂದಿಗೆ ಮುದ್ದು ಮಕ್ಕಳನ್ನು ನಾವೆಲ್ಲ ಪ್ರೋತ್ಸಾಹಿಸಬೇಕಾಗಿ ಕೋರ್ತಾ ಇದ್ದೇನೆ.
ರಹತ್ ಸೈಯದ್ ನೇತೃತ್ವದಲ್ಲಿ ಮುರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉತ್ಸಾಹದಿಂದ ಏಕರೂಪದ ಚಲನೆಯೊಂದಿಗೆ ಸಾಗ್ತಾ ಇದೆ.